ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಅನ್ನೋದನ್ನು ಟಿವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮನೇಲಿದ್ದಾನೆ ಅನ್ನೋ ವಿಷಯ ಗೊತ್ತಲ್ಲ, ಆದರೆ ಇಲ್ಲಿ ರಿಷಿ ಮನೆಗೆ ಬರ್ತಿದ್ದಾನೆ. ಈ ಕಡೆ ಬೈಕನ್ನು ನಿಲ್ಲಿಸಿ ಬರ್ತದಾಗೆ ಫೋನ್ ಬರುತ್ತೆ. ಫೋನ್ನ ರಿಸೀವ್ ಮಾಡಿದೆ, ಸಾಹಿತ್ಯ ಮನೆ ಮುಂದೆ ಇದ್ದೀನಿ, ಕರ್ಣಂಗೆ ಸರಿಯಾಗಿ ಪಾಠ ಕಲಿಸ್ತೀನಿ, ಕರ್ಣ ನನ್ನ ಬಗ್ಗೆ ರಿಷಿ ನನ್ನ ಮತ್ತು ಸೌಜನ್ಯ ಬಗ್ಗೆ ಏನೇ ಹೇಳಿದ್ರು ಕೂಡ ಇಲ್ಲಿ ಸಾಹಿತ್ಯ ಮನೆಯವ್ರು ಯಾರೂ ಕೂಡ ನಂಬಿಲ್ಲ. ಈಗಲೂ ಕೂಡ ನಾನೇ ಹೀರೋ, ಅವನೇ ವಿಲನ್ ಇಲ್ಲಿ ಸಾಹಿತ್ಯ ಅವನ ಮನೆ ಮುಂದೆ, ಅದನ್ನೇ ಯೂಸ್ ಮಾಡ್ಕೋತೀನಿ. ನನ್ನ ಬಗ್ಗೆ ಮನೆಯವ್ರಿಗೆ ಅನುಕಂಪ ಕೂಡ ಇದೆ, ಹೀಗೆ ಹೋಗಿ ಈಗ ಹೋಗಿ ಮಾತಾಡಿಸೋ ರೀತಿ ಮಾತಾಡಿಸ್ತೀನಿ, ಎಲ್ಲರೂ ಕೂಡ ನಾನು ಹೇಳೋ ಮಾತಿಗೆ ಮರಳಾಗ್ತಾರೆ. ನಂತರ ಸಾಹಿತ್ಯವನ್ನ ಇಟ್ಕೊಂಡೆ ಇಲ್ಲಿ ಕರ್ಣ ಸಾಹಿತ್ಯ ಬದುಕನ್ನ ಸರಿ ಮಾಡ್ತೀನಿ ಅಂತ ನಿಂತದಾನಲ್ವ, ಅವಳ ಮುಖಾಂತರನೇ ಅವನಿಗೆ ಸಖತ್ ಪಾಠ ಕಲಿಸ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ತಾತ ಹೊರಗಡೆ ಬರ್ತಾರೆ. ಬರ್ತದಾಗೆ ಏನಿದು ರಿಷಿ ಇಲ್ಲಿ ಅಂದಾಗ, ಹೀಗೆ ಹೋಗ್ತದೆ, ನಿಮ್ಮನ್ನ ಸಾಹಿತ್ಯನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳಿದಾಗ, ಅದು ಕರ್ಣ ಅಂತದಾಗೆ ಕರ್ಣನ ವಿಷಯ ಎತ್ತಬೇಡಿ ತಾತ ಅಂತ ಹೇಳಿ ಹೋಗೇ ಬಿಡ್ತಾನೆ. ನಂತರ ಏನೋ ಹೇಳೋಕೆ ಟ್ರೈ ಮಾಡಿದ್ರಲ್ಲ ತಾತ ಕರ್ಣನ ವಿಷಯ, ಕರ್ಣನ ಹೆಸರು ಯಾಕೆ ತಗೊಂಡ್ರು ಅಂತ ನಂತರ ಆಲೋಚನೆ ಮಾಡ್ತಾನೆ. ನಂತರ ಬಾಗ್ಲಿಗೆ ಎಂಟ್ರಿ ಕೊಡಬೇಕು. ಕರ್ಣನ ನೋಡಿದ್ದೆ ಹಿಂದೆ ಹಿಂದೆ ಬಂದು ಡಬಾರ್ ಅಂತ ಕೆಳಗಡೆ ಬಿದ್ದೆ ಹೋಗ್ತಾನೆ. ಕರ್ಣ ಅಂತೂ ಸಖತ್ ಪೋಸ್ನ ಕೊಡ್ತಾ, ಏನಪ್ಪ ರಿಷಿ ಈಗಲೂ ಕೂಡ ಬಂದಿದ್ಯಾ, ಅಷ್ಟು ಬುದ್ಧಿ ಹೇಳಿದ್ರು ಕೂಡ ನಿನಗೆ ಬುದ್ಧಿ ಇಲ್ವಾ ಅಂತಿದ್ರೆ ಹೆದ್ರುಕೊಂಡು ಹೆದ್ರುಕೊಂಡು ಸಾಯ್ತಿದ್ದಾನೆ ರಿಷಿ. ಅಷ್ಟೆಲ್ಲ ಮಾಡಿ ಬುದ್ಧಿ ಕಲಿಸಿದ್ರು ಇನ್ನೂ ಕೂಡ ಬುದ್ಧಿ ಕಲಿಸ್ಬೇಕಾ, ಇಲ್ಲಿಗೆ ಬಂದಿದ್ಯಾ ಅಂತಿದ್ದಾಗೆ ರಿಷಿ ನೀನು ಇಲ್ಲಿ ಅಂತ ಹೇಳಿ ಎದ್ನೋ ಬಿದ್ನೋ ಅಂತ ಬಾಯಿ ಕತ್ತಿ ಹೋಗೋಕೆ ನೋಡಿದ್ರೆ ಇಲ್ಲಿ ಕರ್ಣ ಬಂದಿದ್ದೆ ಕೀನ ಎತ್ಕೊಳ್ಳೋಕೆ ನೋಡ್ತಾರೆ. ಅಷ್ಟರಲ್ಲಿ ಏನಾಗ್ತದೆ ಇಲ್ಲಿ, ಯಾಕೆ ಎದ್ರುಕೊಂಡು ರಿಷಿ ಓಡ್ತಿದ್ದಾನೆ ಅಂತ ಚಿಕ್ಕಮ್ಮ ಕೂಡ ಹೊರಗಡೆ ಬರ್ತಾರೆ. ಅಷ್ಟರಲ್ಲಿ ರಿಷಿ ಎದ್ನೋ ಬಿದ್ನೋ ಅಂತ ಬೈಕ್ನ ಹಿಂದೆ ಹಿಂದೆ ನೋಡ್ಕೊಂಡು ಹೆದ್ರುಕಿಸ್ಕೊಂಡೆ ಹೋಗಿ ಒಬ್ರು ಕಾರ್ಗೆ ಡಿಕ್ಕಿ ಹೊಡೆದದ್ದ ಮಿರರ್ನ ಬೀಳಿಸೇ ಬಿಡ್ತಾನೆ. ಅಲ್ಲಿ ದೊಡ್ಡ ಗಲಾಟೆ ನಡೆಯುತ್ತೆ. ಏನು ನೀನು ಏನು ಕಣ್ಣನ್ನು ನೆಟ್ಕಿಟ್ಕೊಂಡು ಬರೋಕ್ಕಾಗಲ್ವಾ, ನನ್ನ ಕಾರ್ ಈಗ ಕಿತ್ ಹೋ ಹಾಳಾಯ್ತಲ್ಲ, ಏನು ಮಾಡಬೇಕು, ಮಿರರ್ ಕಿತ್ತೋಯ್ತಲ್ಲ ಅಂತಿದ್ದಾಗೆ ಪ್ಲೀಸ್ ಅಂಕಲ್ ಪ್ಲೀಸ್ ಅಂಕಲ್ ಅಂತ ಎದ್ನೋ ಬಿದ್ದು ಅಂತ ಹೋಗ್ಬಿಟ್ರೆ, ಇವನು ಆ ಸಾಹಿತ್ಯನ ಮದುವೆ ಆಗಬೇಕಾಗಿದ್ದ ಹುಡುಗ ಅಲ್ವಾ ಅಂದಾಗ, ಹೌದು ಇವನು ಸಾಹಿತ್ಯನ ಮದುವೆ ಆಗಬೇಕಾಗಿದ್ದ ಹುಡುಗನೇ. ಅವ್ರ ಮನೆಯವರಿಂದ ನಮ್ಮ ನಮಗೆಲ್ಲ ಆಗ್ತಿರೋ ತೊಂದರೆ ಅಷ್ಟಿಷ್ಟಲ್ಲ, ದಿನ ಒಂದೊಂದು ತೊಂದರೆ. ಆ ವೆಂಕಟೇಶ್ ನೋಡಿದ್ರೆ ಇಡೀ ಊರು ತುಂಬ ಮಚ್ಚಿಟ್ಕೊಂಡು ಓಡಾಡ್ತಾನೆ. ಇಲ್ಲಿ ನೋಡಿದ್ರೆ ಮನೆಗೆ ಒಬ್ಬ ಬಂದಿದ್ದಾನೆ, ಇಲ್ಲೊಬ್ಬ ಮದುವೆ ಆಗೋನಿಂದ ಇಷ್ಟೆಲ್ಲ ತೊಂದರೆ, ಅಲ್ಲಿ ನಿಲ್ಲಿಸ್ದವನಿಂದ ಅಷ್ಟೆಲ್ಲ ತೊಂದರೆ, ಇದೇ ಆಗೋಯ್ತು. ಮೊದಲು ಹೋಗಿ ಎಲ್ಲಾನು ಕೇಳೋಣ ಬನ್ನಿ ಅಂತ ಹೇಳಿ ಇಡೀ ಜನ ಅಲ್ಲಿಗೆ ಹೋಗ್ತಾರೆ. ನಂತರ ಯಾಕೆ ಅವನ್ನ ಓಡಿಸ್ದೆ ಅಂದಾಗ, ಅವನು ಸಾಹಿತ್ಯವ್ರ ಹತ್ರ ಬರೋದು ನಂಗೆ ಇಷ್ಟ ಇಲ್ಲ, ಅದಕ್ಕೆ ಓಡಿಸ್ದೆ ಅಂತ ಕರ್ಣ ಹೇಳ್ತಾನೆ. ಜೊತೆಗೆ ನಾನು ಓಡಿಸಿದಲ್ಲ, ಅವನೇ ಓಡೋಗಿದ್ದು ಅಂತ ಕೂಡ ಹೇಳ್ತಿದ್ದಾನೆ. ಅಷ್ಟರಲ್ಲಿ ಜನಗಳೆಲ್ಲ ಬಂದಿದೆ, ಏನ್ರಿ ಅನ್ಕೊಂಡಿದ್ರೆ ನೀವೆಲ್ಲ, ಮೊದಲು ಈ ಮನೇನ ಖಾಲಿ ಮಾಡ್ತಾರೆ, ನಿಮ್ಮಿಂದ ನಮಗೆ ತುಂಬ ತೊಂದರೆ ಆಗ್ತದೆ ಅಂದಾಗ, ನಾವ್ಯಾಕೆ ಖಾಲಿ ಮಾಡಬೇಕು ಈ ಮನೇನ ಅಂತ ಎಲ್ಲರೂ ಕೂಡ ಸಾಹಿತ್ಯ ಸಮೇತ ಚಿಕ್ಕಮ್ಮ ತಾತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ರೆ, ಯಾಕೆ ಅಂದ್ರೆ ದಿನ ನಿಮ್ಮ ಮನೆಯವರಿಂದ ತೊಂದರೆ ಆಗ್ತಿದೆಯಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ವೇನ್ರಿ ನಿಮಗೆ? ಮದುವೆ ಆಗಿರೋನೊಬ್ಬ ಅಲ್ಲಿ ಮಿರರ್ ಕಿತ್ಬಿಟ್ಟು ಹೋಗ್ತಾನೆ, ಇಲ್ಲೊಬ್ಬ ಮದುವೆ ಆಗ್ದವನನ್ನ ಮನೇಲಿ ಇಟ್ಕೊಂಡಿದ್ದೀರಾ ನಿಲ್ಲಿಸ್ತವನ, ಏನ್ರಿ ಬದುಕು, ಯಾವ ಜನ್ಮನ್ರಿ ನಿಮ್ದು, ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ನಮ್ಮ ಕಾರ್ ಹೋಯ್ತಲ್ಲ ಏನು ಮಾಡಬೇಕು ಅಂತ ಹೇಳ್ತಿದ್ರೆ ಏನು ಜೋರು ಮಾಡ್ತಿದ್ರ, ನಾವ್ಯಾಕೆ ಮನೆ ಖಾಲಿ ಮಾಡಬೇಕು, ನಿಮಗೆ ಸಹಿಸ್ಕೊಳಕ್ ಆಗಲ್ಲ ಅಂದರೆ ಇಲ್ಲಿಂದ ನೀವೇ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇರಿ ಅಂತ ಇಲ್ಲಿ ಚಿಕ್ಕಮ್ಮ ಕೂಡ ಹೇಳ್ತಾರೆ. ನಂತರ ಸಾಹಿತ್ಯ ಎಲ್ಲದಕ್ಕೂ ಕೂಡ ನಮ್ಮ ಮನೆಯವ್ರನ್ನ ದೂಷಣೆ ಮಾಡಬೇಡಿ, ನಾಲ್ಗೆನ ಬಿಗಿ ಹಿಡ್ಕೊಂಡು ಮಾತಾಡಿ, ಏನೇ ಮಾತಾಡೋದಿದ್ರು ಅದನ್ನ ನನಗೆ ಮಾತಾಡಿ. ಯಾಕಂದ್ರೆ ನಿಮ್ಮನ್ನ ಕಾರ್ಗೆ ಮಿರರ್ ಕೀಳಿದ್ದು ನನ್ನ ಮದುವೆ ಆಗ್ಬೇಕಾಗಿರೋ ಹುಡುಗ, ಇಲ್ಲಿ ನನ್ನಿಂದ ನಿಮಗೆ ತೊಂದರೆ ಆಗ್ತಿರೋದು. ನಮ್ಮ ಚಿಕ್ಕಪ್ಪ ಆ ರೀತಿ ಮಾಡ್ತಿದ್ದಾರೆ, ಬೈತಿದ್ದಾರೆ ಅಂದರೆ ಅದಕ್ಕೆ ನಾನು ಕಾರಣ, ನನ್ನ ಮದುವೆ ನಿಂತಿದ್ದ ಕಾರಣ, ಅದಕ್ಕೆ ಇಷ್ಟೆಲ್ಲ ಆಗ್ತದೆ ಅಂದಮೇಲೆ ನನ್ನನ್ನು ಬೈರಿ ಹೊರತು ಇಡೀ ನನ್ನ ಫ್ಯಾಮಿಲಿನ ಯಾವುದೇ ಕಾರಣಕ್ಕೂ ನೀವು ಬೈಬೇಡಿ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು, ನೀವೆಲ್ಲ ಎಂಥವ್ರು ಅಂತ ಗೊತ್ತಾಯ್ತು, ಒಂದು ನೋವಿದ್ಯಾ ನಿಮಗೆ, ಮದುವೆ ನಿಂತು ಇಷ್ಟೆಲ್ಲ ಕಷ್ಟ ಆಗಿದ್ರು ಒಬ್ಬರ ಮುಖದಲ್ಲಿ ನೋವು ಕಾಣಿಸ್ತಿಲ್ಲ, ಜಡ್ಡಿಡ್ದವರು ಬಾಡಿ ನಿಮ್ಮದು ಹಾಗೆ ಹೇಗೆ ಅಂತ ಬಾಯಿಗೆ ಬಂದಂಗೆ ಜನ ಬೈತಿದ್ರೆ ನೋಡಿ, ನೀವೆಲ್ಲ ಇಂಥ ಸಮಯಕ್ಕೆ ಕಾಯ್ಕೊಂಡಿದ್ದವರಾಗೆ ಬಂದಿದ್ದ ಏನು ಆಡ್ಕೊಂಡು ನಗ್ತಾ ಇದ್ದೀರಲ್ಲ, ನೀವೇನು ನನ್ನನ್ನು ಇಷ್ಟು ದಿನ ನೋಡ್ಕೊಂಡು ಬ ಬಂದಿದ್ದೀರಾ, ಆದರೂ ಕೂಡ ಇಷ್ಟೆಲ್ಲ ಮಾತಾಡ್ತಿದ್ದೀರಾ, ಪರವಾಗಿಲ್ಲ ಮಾತಾಡಿ, ಆಲ್ರೆಡಿ ನನಗೆ ಅಪರಾಧಿ ಅನ್ನೋ ಹಣೆಪಟ್ಟಿ ಕೂಡ ಕಟ್ಟಿದ್ದೀರಾ, ಪರವಾಗಿಲ್ಲ, ಆದರೆ ನನ್ನ ಬಗ್ಗೆ ಮಾತಾಡಬೇಕೇ ಹೊರತು ಇನ್ನು ನಮ್ಮ ಫ್ಯಾಮಿಲಿ ಬಗ್ಗೆ ಒಂದು ಮಾತು ಹೇಳಿದ್ರು ನಾನು ಸುಮ್ಮನಿರೋದಿಲ್ಲ ಅಂದಾಗ ಇಷ್ಟೆಲ್ಲ ಮಾತಾಡೋ ಬದಲು ಆಗಿರೋ ದುಡ್ಡನ್ನು ಕೊಟ್ಬಿಡಮ್ಮ, ಇದು ಕಾರು ಏಳೆಂಟು ಸಾವಿರ ಖರ್ಚು ಆಗುತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ಕರ್ಣ ಕೊಟ್ಟೇ ಬಿಡ್ತಾನೆ. ಆಗಿಂದ ಬಡ್ಕೋತಿದ್ರಲ್ಲ ತಗೊಳ್ಳಿ, ತುಂಬ ಮಾತಾಡ್ತಾ ಇದ್ರೆ ಇನ್ನೊಂದು ಮಿರರ್ ಕಿತ್ತು ಅದಕ್ಕೂ ಕೂಡ ದುಡ್ಡು ಪೇ ಮಾಡಬೇಕಾಗುತ್ತೆ ಅಂತ ಹೇಳ್ತಾರೆ. ಇದನ್ನ ಮೊದಲೇ ಮಾಡ್ಬೋದಿತ್ತಲ್ವಾ ಅಂತ ಹೇಳಿ ಜನಗಳೆಲ್ಲ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಏನ್ರಿ ಅನ್ಕೊಂಡಿದ್ರ ನೀವು ಅಂತ ಹೇಳ್ತಿದ್ರೆ ಈ ಕಡೆ ಸಾಹಿತ್ಯ ನೀವು ಕೂಡ ನಂತರನೇ ಫ್ಯಾಮಿಲಿ ಬಗ್ಗೆ ಕಾಳಜಿ ಮಾಡ್ತೀರಾ ಅಂದ ತಕ್ಷಣ ಈ ಕಡೆ ಸಾಹಿತ್ಯ ತುಂಬ ಸಿಟ್ಟು ಮಾಡ್ಕೊಂಡು ಹೋಗ್ತಾಳೆ. ಅಲ್ಲಿ ಅವಳು ಗೋಲ್ಕನ ಹೊಡಿತಾಳೆ, ದುಡ್ಡನ್ನ ತಗೊಡ್ತಾಳೆ, ದುಡ್ಡನ್ನ ತಗೊಂಡು ಬಂದು ಕರ್ಣನ್ ಮುಂದೆ ನಿಂತ್ಕೋತಾಳೆ. ನಂತರ ಈ ಕಡೆ ಪಾಪಮ್ಮಜ್ಜಿಗೆ ಬೈದಿರೋ ವನಜನ ತರಾಟೆಗೆ ತಗೊಂಡಿದ್ದಾರೆ ಅವರನ್ನ. ಯಾಕೆ ರೀತಿ ಮಾತಾಡ್ತಿದ್ಯಾ, ಪಾಪಮ್ಮ ಯಾವತ್ತಾದ್ರೂ ಕೆಲಸದವ್ರ ಥರ ನಡ್ಕೊಂಡಿದ್ದಾರೆ, ನಮ್ಮನ್ನ ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡಿರೋ ಅವ್ರ ಬಗ್ಗೆ ಇಂಥ ಮಾತಾಡ್ತಿದ್ಯಲ್ಲ, ನೀನು ಮಾತಾಡಿದ್ದು ತಪ್ಪು ಅನ್ನಿಸ್ತಿಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಮೊದಲು ಅವ್ರ ಹತ್ರ ಕ್ಷಮೆ ಕೇಳುವ ಅಂತ ಹೇಳ್ತಾರೆ. ಇಲ್ಲಿ ವನಜ ಸಿದ್ಧ ಇಲ್ಲ ಅಂದ್ರೂ ಕೂಡ ಈ ಕಡೆ ಪಾಪಮ್ಮಜ್ಜಿ ಅವಳು ಹೀಗೆ ಮಾತಾಡೋದು ಅಂತ ಗೊತ್ತಲ್ವಾ, ಅದಕ್ಕೆ ಆ ಕೋಪ ಮಾಡ್ಕೋತಿದ್ಯಾ, ಬಿಟ್ಬಿಡು ಅಂದದಕ್ಕೆ ಇಲ್ಲ ಪಾಪಮ್ಮ, ನನ್ನ ವಿಷಯದಲ್ಲಿ ಅವಳು ಏನೇ ಕೋಪ ಮಾಡ್ಕೊಂಡು ಏನೇ ಅಂದ್ರೂ ಕೂಡ ಸಹಿಸ್ಕೋತೀನಿ, ಆದ್ರೆ ನಿಮ್ಮ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳೋದಿಲ್ಲ, ಸಾರಿ ಕೇಳು ಅಂದಾಗ ವನಜ ಸಾರಿ ಕೇಳಲೇಬೇಕಾಗತ್ತೆ. ನಂತರ ಇಲ್ಲಿ ತುಂಬ ಕೋಪ ಮಾಡ್ಕೊಂಡಿದ್ರೆ ಅಲ್ಲಿಗೆ ಆಯಿ ಬರ್ತಾರೆ. ಆಯಿ ಬಂದಿದ್ದೆ ನನಗೆ ಅರ್ಥ ಆಗತ್ತೆ, ಇದಕ್ಕೆಲ್ಲದಕ್ಕೂ ಕೂಡ ಆ ಪಾಪಮ್ಮ ಬಾಯಿಗೆ ಬೀಗ ಅಲ್ದಿರೋ ರೀತಿ ಮಾತಾಡ್ತಾಳೆ, ತನ್ನ ಸ್ಥಾನ ಏನು ಅಂತ ನೋಡ್ದೆ ನೀನು ಸರಿಯಾಗೆ ಮಾತಾಡಿದ್ಯಾ, ಆದ್ರೆ ನಿಮ್ಮ ಅಣ್ಣಂಗೆ ಆ ರೀತಿ ಕಾಣಿಸ್ತದೆ ಅಷ್ಟೇ, ಅರ್ಥ ಆಗ್ತಿಲ್ಲ ನಿಮ್ಮ ಅಣ್ಣಂಗೆ ಏನು ಮಾಡ್ತಿದ್ದೀನಿ ಅಂತ, ನೀನಂತೂ ಸರಿಯಾಗೆ ಮಾಡಿದ್ಯಾ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಮಗಳು ಬಂದಿದೆ, ಯಾಕೆ ರೀತಿ ಮಾತಾಡ್ತಿದ್ಯಾ, ಅಮ್ಮ ಮಾತಾಡಿದ್ದು ತಪ್ಪಾಗಿದೆ, ಅಮ್ಮ ನೀನು ಏನು ಮಾತಾಡಿದ್ಯೋ ಅದು ತಪ್ಪು, ಅವ್ರು ನಿನ್ನನ್ನು ಹಾಡಿಸಿ ಬೆಳೆಸಿದವರು ನೋಡ್ಕೊಂಡವರು, ದೊಡ್ಡೋರ್ ಬಗ್ಗೆ ಆ ರೀತಿ ಮಾತಾಡೋದು ತಪ್ಪಲ್ವಾ ಅಂದಾಗ ಅಣ್ಣ ಆ ರೀತಿ ಮಾತಾಡಿದ್ದು ಅಂದಾಗ ಮಾವ ಯಾಕೆ ಆ ರೀತಿ ಮಾತಾಡಿದ್ರು, ಮಾವ ಅವ್ರನ್ನ ಎಷ್ಟು ಪ್ರೀತಿ ಮಾಡಿ ಗೌರವಿಸ್ತಾರೆ ಅಂತ ಗೊತ್ತಿದ್ದು ಕೂಡ ನೀನು ಅವ್ರ ಬಗ್ಗೆ ಮಾತಾಡೋದ್ರಿಂದ ಸುಮ್ಮನೆ ಇರ್ಬೇಕಿತ್ತ ಅವರು ಅಂತ ಹೇಳ್ತಿರೋ ಅಷ್ಟರಲ್ಲಿ ಇಲ್ಲಿ ಅದಕ್ಕೆ ಕೂಡ ಬರ್ತಾರೆ. ಅದಕ್ಕೆ ಬಂದಿದ್ದೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡ, ನಿಮ್ಮ ಅಣ್ಣಂಗೆ ಎಷ್ಟು ಪ್ರೀತಿ ಕಾಳಜಿ ಅಂತ ಗೊತ್ತಿದೆ ಅಲ್ವಾ, ದಯವಿಟ್ಟು ನೀನು ಕೋಪ ಮಾಡ್ಕೋಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನಂತರ ಈ ಕಡೆ ಸಾಹಿತ್ಯ ಬಂದಿದ್ದೆ, ತಗೊಳ್ಳಿ ನಿಮ್ಮ ದುಡ್ಡನ್ನ, ದುಡ್ಡನ್ನ ಋಣ ಇಟ್ಟು ನನ್ನ ಬಗ್ಗೆ ನಮ್ಮ ಫ್ಯಾಮಿಲಿನ ನಿಮ್ಮ ಕಂಟ್ರೋಲಿಗೆ ತೊಗೋಬೋದು, ನನ್ನ ಮದುವೆ ನಿರ್ಧಾರನ ಚೇಂಜ್ ಮಾಡ್ಬೋದು ಅಂದ್ಕೊಂಡಿದ್ರೆ ನಿಮ್ಮ ಭ್ರಮೆ, ನಿಮ್ಮ ರೀತಿ ನನಗೂ ಕಾಳಜಿ ಇದೆ ಅಂದ್ರಲ್ವಾ, ಯಾವತ್ತೂ ನಿಮಗೆ ನನ್ನನ್ನು ಹೋಲ್ಸ್ಕೋಬೇಡಿ ಅಂತ ಹೇಳಿ ಹೋಗ್ತಾರೆ.